ನನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ. ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ.
ಎಲ್ಲಿರುವಿ ಎಲ್ಲಮ್ಮ, ನಿನ ಕಂದ ಬಂದೆನಮ್ಮ, ಕಾಯಮ್ಮ, ಕರುಣೆ ತೋರಮ್ಮ ತಾಯಿ ಎಲ್ಲಮ್ಮ, ಕರುಣೆ ತೋರಮ್ಮ ತಾಯಿ ಎಲ್ಲಮ್ಮ. ಎಲ್ಲಿರುವಿ ಎಲ್ಲಮ್ಮ, ನಿನ ಕಂದ ಬಂದೆನಮ್ಮ, ಎಲ್ಲಿರುವಿ ಎಲ್ಲಮ್ಮ, ನಿನ ಕಂದ ಬಂದೆನಮ್ಮ, ಕಾಯಮ್ಮ, ಕರುಣೆ ತೋರಮ್ಮ ತಾಯಿ ಎಲ್ಲಮ್ಮ, ಕರುಣೆ ತೋರಮ್ಮ ತಾಯಿ ಎಲ್ಲಮ್ಮ. ಶಂಕರ್ ಭಟ್ರ.
ಹೇಳಲೆ.
ಅಡಿಗೆ ಮಾಡಿಟ್ಟು ಬಂದಿರ್ಯಾ?
ಅಡಿಗೆ ಮಾಡಿಟ್ಟು ಬಂದ ನೋಡಪ್ಪ.
ಹೆಂಗ ನಡಿತೈತಿ ನಿಮ್ ಕೆಲಸ?
ಕೆಲಸಕ್ಕ ಬೆಂಕಿ ಬೆತ್ತ.
ಯಾಕ?
ಒಬ್ಬರು ಬರ್ತಾರ ಪಾಯಸ ಮಾಡಂತಾರ, ಒಬ್ಬರು ಬರ್ತಾರ ಚಿಕನ್ ಮಾಡಂತಾರ, ಒಬ್ಬರು ಬರ್ತಾರ ಮೀನದ ಫ್ರೈ ಮಾಡಂತಾರ. ಏನಂತ ಮಾಡ್ಬೇಕಲ್ಲ ಒಬ್ಬವನ?
ಇಷ್ಟನ್ನು ಒಂದಕ್ಕೆ ಹಾಕಿ ರೌಂಡ್ ಅಪ್ ಹಾಕಿ ಬಿಡ್ಬೇಕಲ್ಲಿ ಅದಕ್ಕೆ.
ರೌಂಡ್ ಅಪ್ ಹಾಕಿದ್ರ ನಮ್ಮ ಮಾಲಕರು ಕೇಳ್ಬೇಕಲ್ಲಪ್ಪ, ಊರ್ ಬಿಟ್ಟ ಓಡಿಸ್ತಾರ.
ಹೋಗ್ಲಿ, ಮತ್ತ ಇದಿತ್ಲಾಗ ವಿಶೇಷ ಬಾಳ್ ಕೇಳಿ ನಿಂದ, ಮತ್ ಮುಂದ್ ಹಕೀಕತಿ ಏನಪ್ಪಾ?
ನೋಡಪ್ಪ, ಒಂದ ಮಾತ್ನಾಗ ಹೇಳ್ತಾನೆ, ಯಾವತ್ತಿದ್ರ ಪುಟ್ಟಿನ ನನ್ನ ಹೆಂಡತಿ. ಇದ್ರ ಕೆಲ್ಲರ ನಡಗ ಬಂದಿ ಚಾಕು ತಗೊಂಡು ಚುಚ್ಚಿ ಕೊಂದ ಬಿಡ್ತಾನೆ ನಿನ್ನ.
ಏ, ಕೊಲು ಒಲ್ಬೇಕ. ಆ ಪುಟ್ಟಿನ ನಿನ್ನ ಲವ್ ಮಾಡೋ ಬದ್ಲಿ ಚಮಚೆ ತಗೊಂಡು ದಬ್ರಿ ಕುಟ್ಟು ಮಗನ ಮೊದ್ಲು.
ನೀನು ಒಂದ್ ಕೆಲಸ ಮಾಡಲಿ, ಆ ಕ್ಯಾಮ್ರಾದಾಗ ಸುಣ್ಣ ಹಾಕೊಂಡು ಸುಣ್ಣ ಬೇಕನ್ರಿ ಅಂತ ಹೋಗ್ಬೇಡ ಊರೂರಾಗ.
ನೋಡ್ರಿ, ಆಕಿ ಸಿಗಬಾರ್ದ ಇವತ್ತು ಸಿಕ್ಕಾಳ, ಆಕಿ ನಂಗ ಬೇಕು.
ನೋಡ್ಲಿ, ಆಕಿ ನಂಗ ಬೇಕ.
ನಾ ಬಿಡಂಗಿಲ್ಲ.
ನೀ ಬಿಡಲ್ಲ ಅನ್ನಕ ನೀ ಯಾರ್ಲೇ? ಬಾ, ಕುಸ್ತಿ ಆಡೇ ಬಿಡ ನೋಡೋಣ, ಯಾರು ಗೆಲ್ತಾರ.
ಯಾರು ಗೆಲ್ತೇವೆ ಅವ್ರಿಗೆ ಪುಟ್ಟಿ.
ಅವ್ರಿಗೆ.
ಇಬ್ಲಾರ್ದ ಬೆಳಿಗ್ಗೆ ಹೊಕ್ಕ ಪುಟ್ಟಿ.
ತಮ್ಮಗಳ ಯಾಕೆ ಒಳಗ ಎದ್ದು ಕುಸ್ತಿ ಹೊಂಟಿರಿ?
ನೋಡ್ರಿ, ನನ್ನ ಹುಡುಗಿ ನಾವು ಲವ್ ಮಾಡ್ತಾನಂತ.
ನೋಡ್ರಿ ಯಜಮಾನ್ರ, ಇದ ಕುಸ್ತಿ ಅಲ್ಲ, ಜಂಗಿ ಕುಸ್ತಿ. ಇದು ಒಂದು ಹುಡುಗಿ ಸಂಬಂಧ ಕುಸ್ತಿ. ಈಗ ಹಂಪೈರ್ ಆಗಿ ನೀವ ಕಾರ್ಯ ಮಾಡ್ಬೇಕ.
ಅಲ್ಲ, ಸೋತವ್ರಿಗೆ ಹುಡುಗಿನ, ಗೆದ್ದವ್ರಿಗ?
ಗೆದ್ದವ್ರಿಗೆ. ಎರಡು ಮಂದಿ ಗೆದ್ದೀವಪ್ಪ ಅಂದ್ರೆ ಎರಡು ಮಂದಿಗೆ.
ಅಲ್ಲ ತಮ್ಮ.
ಎರಡು ಮಂದಿ ಸೋತೀವಿ ಅಂದ್ರೆ ನಿಮಗ.
ಇದು ಒಂದು ಪ್ಲಾನ್ ಐತಿ, ಇರ್ಲಿ. ತಮ್ಮಗಳ, ಇದೇನು?
ದ್ವಾಪರ ಯುಗನ ಅಥವಾ ತ್ರೇತಾಯುಗನ ಗೊತ್ತಾಗೋಲ್ಲಲ್ಲ ನನಗ.
ಯಾಕ್ರಿ ಶೆಟ್ರ ಹೇಳ್ರಿ?
ಕುಸ್ತಿಲ್ ಗೆದ್ದವ್ರಿಗೆ ಹುಡುಗಿ ಯಾವನ್ಲೆ ಆ ಹುಡುಗಿ ಅಪ್ಪ ಈ ಸ್ವಯಂವರ ಏರ್ಸೋಡ್ಸವ
ಈ ಕಡೆನ ಬರಾಕತೈತ್ ನೋಡ್ರಿ ನಮ್ಮ ಮಾಲ ಅದ.
ಹುಡುಗಿನ ಬರಕತ್ತೈತನ?
ಹಾ.
ಕೊಂದ್ರಿಯಪ್ಪ ನಾನು ಕೊಂದ್ರಿಯೋ ಕೊಂದ್ರಿಯೋ ಕೊಂದ್ರಿಯೋ.
ಅಯ್ಯಯ್ಯಯ್ಯ, ನನ್ ಮಾವಂಗ ಏನ್ ಮಾಡಿದ್ರು?
ಅಡಿ 9
ಬಡಿ ಒಂಬತ್ತ
ತಡ್ರಿ, ನೀವು ಹೊಡೆದ್ರೆ ನಾನು ಹೊಡಿತೀನಿ.
ಯಾಕ ಪುಟ್ಟಿ ಇಲ್ಲಿ ಯಾಕೆ ಬಂದಿದ್ದಿ? ನಾ ಹೆಂಗ್ ಎಲ್ಲಿದ್ನಿ?
ಮಾವ, ನೀ ಮ್ಯಾಲ ಹೋಗಿದ್ದಿ, 9 ರೋಗ ಬಂದಿತ್ ನಿನಗ.
ಹಾ,
ಹೊಡಿ 9 ಮಾಡಿದ್ಮೇಲೆ ಬಂತು ವಾಪಸ್.
ಓ ಚಲೋ ಆತ್ ಬೇಸ್ಬಿಡು. ನಿನ್ನ ಹತ್ರ ಈ ಕತಿ ಹೇಳದ್ದಕ್ಕ, ಇಲ್ದಿದ್ರೆ ಈಗ ಸತ್ತ ಹೋಗಿದ್ದೆ ನಾನು.
ನೀ ಸತ್ತು ಹೋಗಿದ್ರೆ ನನಗತಿ ಹೆಂಗೋ ಮಾವ.
ನಾ ಇಲ್ಲ, ಯಾಕೆ ಅಳಾಕತ್ತಿದ್ದಿ?
ಆ ಬೇಡ ನಾದೇನಿಲ್ಲ
ಯಾರ ಈ ತಮ್ಗಳ?
ಮೂರ್ ಮೂರ್ ಜನ ಅದಾರಪ್ಪ ಇವ.
ಗೊತ್ತಿಲ್ಲನ? ಈ ಮಳೆಗಾಲ ಬಂದ್ರೆ ಮೂರ್ ಮೂರು ಅಂದೇನೆ, ನಾಲ್ಕು ನಾಲ್ಕು ಮಂದಿನು ಹಂಗಂದಿಲ್ಲ ನಾನು, ಹೊತ್ಕೊಂಡು ಹೋಗಕ್ಕೆ ಹೇಳ್ತೇನೆ.
ಸಾಲಂಗಿಲ್ಲ ಅಂತೀಯ? ಆ ಮಾವ,
ಇವ್ರು ಯಾರ ಈ ದಾರಿಯಾಗ ನಿಂತ ಬಾಯಿ ಹರ್ಕೊಂಡ್ ಕುಂತಾರಲ್ಲ?
ಮಾವ ಅವತ್ತು ಭಟ್ರು ನಮಗ್ ಬೇಕು ಅಡಿಗೆ ಮಾಡಕ ಸಿಕ್ಕಾರ ಅಂತ ಹೇಳಿದ್ನಲ್ಲ, ಇವ್ರ ನೋಡ್.
ಆಹಾ, ಇವನ ಅನುಭಟ್ಟ ಅಡ್ಡಿಲ್ಲಲ್ಲ.
ಹಾ
ಹೌದ್ರಿ, ನಾ ಬಾರಿ ಫೇಮಸ್ ಅಡ್ಗೆ ಮಾಡ್ತೇನೆ.
ಹಾ
ನಾ ಮಾಡಿದ ಫ್ರೈ ತಿಂದ್ರಿ ಅಂದ್ರ ಎರಡೇ ಎರಡು ತಾಸಿನಾಗ ಮ್ಯಾಲ ಹೋಗ್ಬೇಕು ನೀವು.
ಹಾ, ಏ ನಿನ್ ಕಟ್ಕೊಂಡ್ ನಾವೇನ್ ಮಾಡೋದು?
ಗೋವಿಂದ.
ಹಾ, ಅಲ್ಲ ಇವನ ಅಡ್ಗಿಗೆ ಇಟ್ಕೊಳ್ಳೋಣ.
ಹ್ಞೂ ಮಾವ,
ಅಡಿಗೆ ಮಾಡಕ್ ಅಷ್ಟೇ ಇಟ್ಕೋರಿ,
ಹಾ,
ಅವ ಫೋಟೋ ತೆಗಿತಾನ.
ನಾ ತೆಗಿತೇನೆ ಫೋಟೋ.
ಇವ್ ಫೋಟೋ ತೆಗಿತಾನ ಅಂದ್ರೆ ಇವ್ ನಿನ್ ಸಿನಿಮಾಗ ಸೇರಿಸ್ತಾನ, ಖಾನಾವಳಿ ಅವನು ನಡೆಸ್ತಾನ.
ಹ್ಮ್ ಹ್ಞೂ ಹ್ಮ್
ಬಾರಿ ಬೇಸಾಗಿತ್ತು. ಆದ್ರ ಏನಿದ್ರು ನೀನು ತಲೆ ಇಲ್ದಿದ್ದವ್ರನ್ನ ತಿಳ್ಕೊಬೇಡ. ಮೊದ್ಲು ನಮ್ಮ ಸಾಹುಕಾರ ಮನೆಯಾಗ ನೀ ಅಡ್ಗೆ ಮಾಡ್ಬೇಕು. ಅಲ್ಲ ಪಾಸ್ ಆದಿ ಅಂದ್ರ ನಮ್ಮ ಖಾನಾವಳಿಯಾಗ ನಿಮ್ಗೆ ಅಡ್ಗೆ
ಅಂತ
ನೋಡ್ರಿ, ಹಿಂದ ಹೋಗ್ಬಿಡ, ನಾ ಮಾಡೇ ಬಿಡ್ತೇನೆ ಅಡಿಗೆನ.
ಅಲ್ರಿ ಭಟ್ರ, ಹೋದ್ರ ಮೊದ್ಲು ಅವ್ರ ಮ್ಯಾಲ ಹೋಗ್ಲಿ, ಆಮೇಲೆ ನಾವು ನೋಡೋಣ ಅಂತ ನಮ್ಮ ಮಾವ. ಮೊದಲ್ ಮಾವ.
ಆತ. ನನಗ ಸಾಹುಕಾರ ಮನೆಯಾಗ ಸ್ವಲ್ಪ ಕೆಲಸ ಐತಿ, ನಾ ಮುಂದಾಕ ಹೋಗ್ಬೇಕು.
ಹಾ ಹಾ ಮಾವ.
ನೀ ಹುಡುಗರ ಜೊತೆ ಹಂಗ ಅಡ್ಡಾಡ್ಕೊಂತ ಮಾತಾಡ್ಕೊಂತ ಕುಂದ್ರಬೇಡ.
ಇಲ್ಲ ಮಾವ.
ನೇರ ಖಾನಾವಳಿಗೆ ಹೋಗ್.
ಹಾ
ಗಿರಾಕಿ ಯಾರ್ಯಾರು ಬಂದಾರ ನೋಡಿ, ಅವ್ರಿಗೆ ತಪ್ಪಲ ಬೇಕಾದವ್ರಿಗೆ ತಪ್ಪಲ, ಉಳ್ಳಾಗಡ್ಡಿ ಬೇಕಾದವ್ರಿಗೆ ಉಳ್ಳಾಗಡ್ಡಿ, ರೊಟ್ಟಿ ಬೇಕಾದವ್ರಿಗೆ ರೊಟ್ಟಿ ಕೊಟ್ಟು ಸಂಪನ್ನ ಮಾಡ್ಬೇಕು. ಏ ನಾ ಇಲ್ಲ ಅದೀನಿ ಮದುವೆ ಆಗೋ ಮಾವ.
ನೀವು ಮದುವೆ ಆಗ್ರಿ, ನಾವು ಶೋಭನ ಮಾಡ್ಕೊಂತೀವಿ.
ಏ ಏನ ಘಟ್ಟದ ಮ್ಯಾಲ ಅಂತ ತಿಳಿದೇನ? ಇದು ಕೆಳಗಂದು ತೆಳಗೈತಿ ನೀರು, ಹೆಚ್ಚು ಕಡಿಮೆ ಆದ್ರೆ ಕೈ ಕಾಲು ಮುರಿದು ಕೊಂಡ್ರಸ್ತೀವಿ ನೋಡ.
ಅಲ್ರಿ ಹಿರಿಯರ, ಒಂದು ಕೆಲಸ ಮಾಡೋಣ, ಮೂರು ಮಂದಿ ಆ ಹುಡುಗಿ ಸಲುವಾಗಿ ಹೊಡೆದಾಡೋದು ಬೇಡ.
ಹಾ,
ಕರ್ಗಸಿದ್ರೆ ಕೊಯ್ದು ಬಿಡೋಣ ನಟ್ ನಡುವೆ.
ಕೊಯ್ಯಕ ನನ್ನ ಕೋಳಿ ಮಾಡ್ರನ?
ಇಲ್ಲ, ಅದು ವಿಷಯ ಮಾಡ್ದಂಗ ಆಗೈತೆ ಅಂತ ಪಾದ ಆಸ್ತಿ ವಿಷಯ.
ಏನ್ ಬೇಡ, ಮದುವೆ ಆಗೋ ನಾನು ಬರಬ್ಬರ್ ಗಂಡ ಅದಾನಿ. ನೀವು ನಿಮ್ ನಿಮ್ ಕೆಲಸ ಪಡ ದೌಡ್ ದೌಡ್ ನೋಡ್ರಿ.
ಈಗ ನಮ್ಮ ಕಡೆ ಎಲ್ಲ ಎಲ್ಲಮ್ಮನ ಗುಡಕ್ ಹೋಗೋದು ಬಾಳ್ರಿ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಅಲ್ಲ ತಮ್ಗಳ, ನಿಮ್ಮ ಹರಿಕತೆ ಇನ್ನು ಕೇಳ್ತಾ ನಿಂದ್ರಕ ನನಗೆ ಟೈಮ್ ಇಲ್ಲ. ಏ ಪುಟ್ಟಿ, ಹೌದು, ಸದ್ಯಕ ಲಗ್ನ ಇಟ್ಕೋಬೇಕ, ಭಟ್ರ ಕಳ್ಬೇಕ, ಜಾತಕ ತೋರ್ಸ್ಬೇಕ.
ಬಾಳ್ ಕೆಲ್ಸದ ನಮ್ಮ ಮಾವಂಗ. ಆ ಮಾವ.
ದೌಡ್ ಮನಿ ನಡಿ.
ನೀವು ಹೋಗಿ ಲಗುನ,
ಇಲ್ಲಿ ಇಲ್ಲಿ ಹರಟಿ ಹೊಡ್ಕೊಂತ ನಿಂದ್ರಬೇಡ, ನಾಲ್ಕು ಜನ ಕಣ್ಣು ಬೀಳ್ತಾವು, ಎಚ್ಚರ.
ಇಲ್ಲ ಮಾವ.
ನೀವು ಹೋಗಿ ಬೇಗ ವ್ಯವಸ್ಥೆ ಮಾಡ್ರಿ, ನಾ ತಾಳಿ ಕಟ್ತೇನೆ ಬಂದೆ.
ನಾ ದೃಷ್ಟಿ ತೆಗಿತೇನೆ ತಗೋರಿ.
ಎದಕ್ಕ ತಾಳಿ ಕಟ್ಟಿದ್ಮೇಲೆ ನಮ್ಮ ಮಾವನ್ ಮುಂದೆ ಈ ರೀತಿ ಮಾತಾಡ್ತಿರಲ್ಲ, ನಿಮ್ಗೆ ನಾಚಿಕಿ ಮಾನ ಮರ್ಯಾದೆ ಏನಾರ ಒಂಚೂರು ಐತೆ?
ಅಲ್ಲ,
ನಾವ್ ಅದನ್ನ ತಗೊಂಡು ಬರಂಗಿಲ್ಲ, ಮನೆಗೆ ಇಟ್ಟು ಬಂದಿರ್ತೀವಿ.
ನಿಮ್ಮ
ನಾ ಮಾತ್ರ ಬರ ಮಂದಿ ಯಲ್ಲಾಪುರ ಬಸ್ ಸ್ಟ್ಯಾಂಡ್ನಾಗ ಬಿಟ್ಟು ಬಂದೇನಿ.
ಗೊತ್ತಾಯ್ತು ನನಗ, ನಿನಗಿಂತ ಜಾಸ್ತಿ ಈ ಕೋತಿ ಮರಿ ನೋಡೇ ಗೊತ್ತಾಯ್ತು ನನಗ. ಇದಂತ್ರು ಎಲ್ಲ ಬಿಟ್ಟ ನಿಂತೈತಂತ.
ಸರ, ಇದು ಸಿಟ್ಟಿದೆ.
ಸಿಟ್ಟಾಗ ಬ್ಯಾಡನಿ, ಬಿಟ್ಟ ಹೋಗ ಬ್ಯಾಡನಿ, ನನ್ನ ನಿನ್ನ ಪ್ರೀತಿ ಸುದ್ದಿ ಆಗೇತಿಲ್ಲಿ. ಹೇಳು ಹಳ್ಳಿಗೆಂದು ಒಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಒಳ್ಳಿ ಬರತಿ. ಸಿಟ್ಟಾಗ ಬ್ಯಾಡನಿ, ಬಿಟ್ಟ ಹೋಗ ಬ್ಯಾಡನಿ, ನನ್ನ ನಿನ್ನ ಪ್ರೀತಿ ಸುದ್ದಿ ಆಗೇತಿಲ್ಲಿ. ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ.
ನೀ ಹಿಂಗೆಲ್ಲ ಹಾಡ ಬಿಟ್ರೆ ನನಗೂ ಒಂಥರ ಮೈ ಝುಮ್ ಅಂದ್ಬಿಡ್ತೈತಿ. ಹೇಳ್ಬಿಡ್ಲಾ? ಚಂದಿರ ತಂದ ಗಾಳಿಯು ತಂದ ಮಲಗಿರಲು ಏನೇನೋ ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಮೂಗೆಂದಿತು. ಏನೇನೋ ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಮೂಗೆಂದಿತು. ಕೂಗಕತ್ತೈತಿ. ಹೋಗೋಣ ಭಟ್ರ, ನಮ್ ಖಾನಾವಳಿ ತೋರಿಸ್ತೀನಿ.
ಹೋಗದ್ ಹೋಗಿದಿ ಹೊಡಿ 9.
ಸಾವಿರ ಜನ್ಮದ ಹಿಂದಿನ ಗೆಳತಿ, ಅಯ್ಯೋ ನಾ ಹುಡುಕಿ ತಂದಾಗ ನೀ ನನ್ನ ಒಡತಿ. ಮೊದಲ ಕೊಟ್ಟ ಪ್ರೀತಿಯ ಮರತಿ, ಹಿಡಿಸಿಡಿಗುದ ಮೊರಗಿ, ಇಬ್ಬರಿಗೂ ಹಿಡಿಸಿಡಿಗುದ ಮೊರಗಿ, ಹಿಡಿಸಿಡಿಗುದ ಮೊರಗಿ, ಇಬ್ಬರಿಗೂ ಹಿಡಿಸಿಡಿಗುದ ಮೊರಗಿ. ಸಾವಿರ ಜನ್ಮದ ಹಿಂದಿನ ಗೆಳತಿ, ನಾ ಹುಡುಗಿ ತಂದಾಗ ನೀ ನನ್ನ ಒಡತಿ. ಸಾವಿರ ಜನ್ಮದ ಹಿಂದಿನ ಗೆಳತಿ, ನಾ ಹುಡುಗಿ ತಂದಾಗ ನೀ ನನ್ನ ಒಡತಿ. ನನ್ನ ಮರೆತ ನೀ ಹೆಂಗ ಇರ್ತಿ? ಹಿಡಿಸಿದಿ ಗುದ ಮೊರಗಿ ಪರಿನು, ಹಿಡಿಸಿದಿ ಗುದ ಮೊರಗಿ, ಹಿಡಿಸಿದಿ ಗುದ ಮೊರಗಿ ಪರಿನು, ಹಿಡಿಸಿದಿ ಗುದ ಮೊರಗಿ. ಸಿಕ್ಕಂಗ ಗುಣದ ಸ್ವರಗಿರಿ ಗೆಳತಿ, ಮಾರಿ ತಿರುಗಿಸಿ ಕುಲು ಕುಲು ನಗತಿ. ಸಿಕ್ಕಂಗ ಕುಣದ ಸೊರಗಿರಿ ಗೆಳತಿ, ಮಾರಿ ತಿರುಗಿಸಿ ಕುಲು ಕುಲು ನಗತಿ. ಮೊದಲ ನೀನು ಸೂಪರ್ ಕಾಣತಿ, ಮೊದಲ ನೀನು ಸೂಪರ್ ಕಾಣತಿ, ನನ್ನ ಮರೆತ ನೀ ಹೆಂಗ ಇರ್ತಿ?
ಆಹಾ.
ಅವತ್ತು ಕೊಟ್ಟ ಪ್ರೀತಿ ಇವತ್ತ ಮರತಿ, ನಿನ್ನೆ ಕೊಟ್ಟ ಪ್ರೀತಿ ಇವತ್ತು ಮರತಿ. ಹಿಡಿಸಿದಿ ಗುದ ಮೊರಗಿ, ಹಿಡಿಸಿದಿ ಗುದ ಮೊರಗಿ, ಹಿಡಿಸಿದಿ ಗುದ ಮೊರಗಿ ಹುಡುಗಿ, ಹಿಡಿಸಿದಿ ಗುದ ಮೊರಗಿ.
ಹೊಸದಾಗಿ ಬಂದಿನ ನಾನು ಈ ಊರಿಗೆ, ಎಲ್ಲ ಮಂದಿ ಹೋಗ್ಯಾರ ನನ್ನ ಮುಂದೆ ಸೊರಗಿ. ಹೊಸದಾಗಿ ಬಂದಿನ ನಾನು ಈ ಊರಿಗೆ, ಎಲ್ಲ ಮಂದಿ ಹೋಗ್ಯಾರ ನನ್ನ ಮುಂದೆ ಸೊರಗಿ. ಸುತ್ತಮುತ್ತ ಹೆಸರ, ಸುತ್ತಮುತ್ತ ಹೆಸರ, ಆಗಿ ಬಂದೀನಿ ನಾನು ಬಿಟ್ಟೇರ.
ಅಲ್ಲಿ ಕೊಟ್ಟ ಪ್ರೀತಿ ಇಲ್ಲೇ ಮರತಿ. ಹಿಡಿಸಿದಿ ಗುದ ಮೊರಗಿ, ಹಿಡಿಸಿದಿ ಗುದ ಮೊರಗಿ, ಹಿಡಿಸಿದಿ ಗುದ ಮೊರಗಿ ಹುಡುಗಿ, ಹಿಡಿಸಿದಿ ಗುದ ಮೊರಗಿ. ಲಾ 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 ಲಾ.